ಸಂಪನ್ನಗೊಂಡಿತು ಕಿತ್ತೂರು ಕರ್ನಾಟಕ ಸೇನೆಯ ಎರಡನೇ ದಿನದ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ. ಪೂಜ್ಯರು ಗಣ್ಯಮಾನ್ಯರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಎರಡನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ. ಬೈಲಹೊಂಗಲ ಪಟ್ಟಣದಲ್ಲಿ ಕಳೆದ ಎರಡು ದಿನಗಳಿಂದ ಸಾಂಸ್ಕೃತಿಕ ಕಲರವ ಮನೆ ಮಾತಾಗಿದೆ. ಉತ್ತರ ಕರ್ನಾಟಕದ ಕೆಚ್ಚೆದೆಯ ಕನ್ನಡಿಗರು ಹುಟ್ಟುಹಾಕಿರುವ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯ ಮಟ್ಟದ ಉದ್ಘಾಟನಾ ಸಮಾರಂಭ ಹಾಗೂ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಎರಡು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ರವಿವಾರ ಕೊನೆಯ ದಿನದ ಕಾರ್ಯಕ್ರಮಕ್ಕೆ ಪೂಜ್ಯರು ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ನೀಡಿದರು. ಸ್ವಾಭಿಮಾನಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಶಿವಾನಂದ್ ಕೋಲ್ಕಾರ್ ಮಾತನಾಡಿ, ನಾಡು ನುಡಿಗೆ ಪ್ರಾಣ ಕೊಡಲು ಸಿದ್ಧರೆಂದು ಘರ್ಜಿಸಿದರು.
ಇವತ್ತು ಕಿತ್ತೂರು ಕರ್ನಾಟಕ ಸೇನೆಯನ್ನ ನಾವು ಬೈಲಹೊಂಗಲದಲ್ಲಿ ರಾಜ್ಯ ಮಟ್ಟದ ಸಂಘಟನೆಯನ್ನ ಯಾವ ಕಾರಣಕ್ಕಾಗಿ ಹುಟ್ಟಾಕಿದ್ವಿ ಅಂದ್ರೆ, ಇವತ್ತು ಈ ಉತ್ತರ ಕರ್ನಾಟಕದ ಭಾಗದಲ್ಲಿರುವಂತಹ ಜ್ವಲಂತ ಸಮಸ್ಯೆಗಳಿಗೆ ಅನ್ಯಾಯವಾದಾಗ ಹಾಗೂ ಈ ಭಾಗದ ಸಾಕಷ್ಟು ಅಭಿವೃದ್ಧಿಗಳನ್ನ, ಯಾಕಂತಂದ್ರೆ ದಕ್ಷಿಣ ಕರ್ನಾಟಕಕ್ಕೆ ಹಾಗೂ ಉತ್ತರ ಕರ್ನಾಟಕಕ್ಕೆ ಹೋಲಿಸಿದ್ರೆ ಇವತ್ತು ದಕ್ಷಿಣ ಕರ್ನಾಟಕ ಇಪ್ಪತ್ತು ಪರ್ಸೆಂಟ್ ಮುಂದಿದ್ದಾರೆ, ಉತ್ತರ ಕರ್ನಾಟಕ ಭಾಗದ ಜನರು ನಾವು ಇಪ್ಪತ್ತು ಪರ್ಸೆಂಟ್ ಹಿಂದಿದ್ದೇವೆ ಅಂತ ನಮ್ಗೆ ಅನಿಸ್ತಾ ಇದೆ. ಆ ಒಂದು ಉದ್ದೇಶದಿಂದ ಸರ್ಕಾರವನ್ನ ಎಚ್ಚರಿಸಬೇಕು. ಯಾವುದೇ ಸರ್ಕಾರವಿರಲಿ, ಆ ಸರ್ಕಾರಗಳನ್ನ ಎಚ್ಚರಿಸಿ ಈ ಉತ್ತರ ಕರ್ನಾಟಕದ ಭಾಗವನ್ನ ಅಭಿವೃದ್ಧಿಪಡಿಸಬೇಕು. ಜೊತೆಗೆ ಸಾಕಷ್ಟು ನಾಡು ನುಡಿಗಾಗಿ ಇವತ್ತು ಕನ್ನಡ ನಾಡು ನುಡಿ ಗಡಿ ಶಿಕ್ಷಣ ಉದ್ಯೋಗ ವ್ಯಾಪಾರ ಒಳಗೊಂಡಂತೆ ನಾಡಿನ ಸರ್ವೋನ್ಮುಖ ಅಭಿವೃದ್ಧಿಗೆ ಇವತ್ತು ಕಿತ್ತೂರು ಕರ್ನಾಟಕ ಸೇನೆ ಕಂಕಣಬದ್ಧವಾಗಿ ಕೆಲಸ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಮಹಾದೇವ್ ತಳವಾರ್ ಅವರ ನೇತೃತ್ವದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಬೆಳಗಾವಿಯಲ್ಲಿ ಸ್ವಾಭಿಮಾನದ ಉತ್ತರ ಕರ್ನಾಟಕದ ಜನರು ಹುಟ್ಟು ಹಾಕಿರುವಂತ ಈ ಕಿತ್ತೂರು ಕರ್ನಾಟಕ ಸೇನೆಯನ್ನ ನಿನ್ನೆ ನಮ್ಮ ಉಸ್ತುವಾರಿಯವರು, ಜಿಲ್ಲಾ ಬೆಳಗಾವಿ ಉಸ್ತುವಾರಿಯವರು ಸತೀಶಣ್ಣ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡುವುದರ ಜೊತೆಗೆ ಒಂದು ಸಂದೇಶವನ್ನು ಕೂಡ ನಮಗೆ ನಿನ್ನೆ ಅವರು ಮುಖಾಂತರ ಹೇಳಿದ್ರು. ನೀವು ಬರೀ ಇದನ್ನು ಉತ್ತರ ಕರ್ನಾಟಕ ಮಾಡಕ್ ಹೋಗ್ಬೇಡ್ರಿ, ಇದನ್ನು ಬೆಂಗಳೂರಿವರೆಗೆ ಒಯ್ಯುವಂತ ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾವು ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತೇವೆ. ಯಾಕಂತಂದ್ರೆ ಇವತ್ತು ಬರೀ ಒಬ್ಬರು ನಾಯಕರು, ನಾವು ಏನ್ ತಪ್ಪು ಮಾಡಿದ್ವಿ ಅಂದ್ರೆ, ಏನೋ ಒಂದು ಈ ಭಾಗದವರು ಕೂಡ ಒಬ್ರು ಸಿ ಎಂ ಆಗ್ಬೇಕನ್ನುವಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ನಮ್ಮನ್ನ ತೆಗೆಯುವಂತ ಕೆಲಸ ಮಾಡಿದ್ರು. ಇವತ್ತು ಆ ಕೆಲಸವನ್ನ ನಾವು ಚಾಲೆಂಜಿಂಗ್ ಆಗಿ ತಗೊಂಡ್ಕೊಂಡು ನಾವು ಅವ್ರು ಕೊಟ್ಟಂತ ಒಂದು ಉಚ್ಚಾಟನೆ ಪದವನ್ನ ಸ್ವಾಭಿಮಾನದಿಂದ ನಾವು ಅದನ್ನು ನಮ್ಮ ಕೊಳೆಯಲ್ಲಿ ಹಾಕೊಂಡು ಅಡ್ಡಾಡುವಂತ ಕೆಲಸ ಮಾಡಿ ಇವತ್ತು ಕನ್ನಡ ನಾಡು ನುಡಿಗೆ ಎಷ್ಟು ಹೋರಾಟಕ್ಕೆ ನಾವು ಯಾವುದೇ ಪರಿಸ್ಥಿತಿ ಸಿದ್ಧರಿದ್ದೇವೆ ಅನ್ನುವಂಥದ್ದನ್ನ ಇವತ್ತು ಕಿತ್ತೂರು ಕರ್ನಾಟಕ ಸೇನೆಯನ್ನ ಚೆನ್ನಮ್ಮನ ಸಮಾಧಿ ಎದುರಿಗೆ ಇವತ್ತು ಮುಂದಿನ ದಿನಗಳಲ್ಲಿ ಈ ಸಂಘಟನೆಯನ್ನ ನನ್ನ ಎಲ್ಲ ಕೇಂದ್ರ ಸಮಿತಿಯ ಮುಖಂಡರನ್ನ ಒಳಗೊಂಡಂತೆ ಇದನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ಈಗಾಗಲೇ ನಿನ್ನೆ ಎಂಟು ತಾಲೂಕಿನಲ್ಲೂ ಕೂಡ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಿನ್ನೆ ಗದಗದವರು ಕೂಡ ಬಂದು ಅಧ್ಯಕ್ಷ ಸ್ಥಾನವನ್ನ ಇದೇ ಸ್ಟೇಜ್ ಮೇಲೆ ವಹಿಸಿಕೊಂಡು ಹೋಗಿದ್ದಾರೆ. ಇನ್ನೂ ಅನೇಕ ಈ ಒಂದು ಹೋರಾಟದಲ್ಲಿ ಈಗ ನೀವೆಲ್ಲ ಗೊತ್ತಿರ್ಬೋದು, ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕಪ್ಪು ಕೊಡು ಅಂತ ಹೇಳಿ ಬ್ರಿಟಿಷರು ಬಂದು ಕೇಳಿದಾಗ ಕಪ್ಪನ್ನ ಕೊಟ್ಟು ಬಿಟ್ಟಿದ್ರೆ ಇವತ್ತು ಚೆನ್ನಮ್ಮನ ಇತಿಹಾಸ ಆಗ್ತಾ ಇರಲಿಲ್ಲ. ಅದೇ ರೀತಿಯಾಗಿ ನಾವು ಏನಾದರೂ ಒಂದು ಸಂಘಟನೆಗೆ ತಲೆ ಬಾಗಿದ್ರೆ ಇವತ್ತು ನಮ್ಮ ಸ್ವಾಭಿಮಾನ ಕಿತ್ತೂರು ಕರ್ನಾಟಕ ಸೇನೆ ಹುಟ್ಟಾಗ್ತಿರ್ಲಿಲ್ಲ ಅನ್ನೋದನ್ನ ನಾವು ಸ್ವಾಭಿಮಾನದಿಂದ ಹೇಳ ಬಯಸ್ತೇನೆ ಗೆಳೆಯರೆ. ಇದು ಸ್ವಾಭಿಮಾನದ ಒಂದು ಪ್ರಶ್ನೆ, ಇದು ನಾಡು ನುಡಿಗೋಸ್ಕರ ನಾವು ಯಾರ ವಿರುದ್ಧನೂ ರಾಜಕೀಯ ರಹಿತವಾಗಿ ಅನ್ಯಾಯದ ವಿರುದ್ಧವಾಗಿ ಅವರು ಸೇಡು ತೀರಿಸ್ಕೋಬೇಕಂತ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಈ ಭಾಗದ ರೈತರ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆ ಇರ್ಬೋದು, ಸಾಕಷ್ಟು ನೀವು ನೋಡ್ರಿ, ದಕ್ಷಿಣ ಕರ್ನಾಟಕದಲ್ಲಿ ಒಂದೇ ಒಂದು ಕಾವೇರಿ ನದಿ ಇದೆ. ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಘಟಪ್ರಭಾ ಇರ್ಬೋದು, ಮಲಪ್ರಭಾ ಇರ್ಬೋದು, ಕೃಷ್ಣ ಇರ್ಬೋದು, ಸಾಕಷ್ಟು ನದಿಗಳಿದ್ರು ಕೂಡ ನಾವು ಎಲ್ಲಿಯೂ ಕೂಡ ನೀರಾವರಿಯನ್ನ ದಕ್ಷಿಣ ಕರ್ನಾಟಕದವರ ತರ ಪ್ರಬಲವಾಗಿ ಬೆಳೆಸುವಂತ ತಾಕತ್ತು ನಮ್ಮಲ್ಲಿ ಆಗಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧವನ್ನ ನಮ್ಮ ಮಾದೇವನ ತಳವಾರವರು ಉಪವಾಸವನ್ನ ಮಾಡುವುದರ ಜೊತೆಗೆ ಇವತ್ತು ಹಿಂದಿನ ಕುಮಾರಸ್ವಾಮಿ ಅವರ ಸರ್ಕಾರ ಇದ್ದಾಗ ಅಮರಣ ಉಪವಾಸವನ್ನು ಕುಂತು ಸುವರ್ಣ ಸ್ವರ್ಣ ಆಗ್ಬೇಕು ಅನ್ನುವಂತ ಒಂದು ಅಮರಣ ಉಪವಾಸವನ್ನು ಮಾಡಿದಾಗ ಕುಮಾರಸ್ವಾಮಿ ಅವರು ತಕ್ಷಣವೇ ಈ ಭಾಗಕ್ಕೆ ಬಂದು ಆ ಮಾದೇವನವರಿಗೆ ಎಳ್ನೀರು ಕುಡಿ ಕುಡಿಸೋದರ ಮುಖಾಂತರ ನಿಮಗೆ ಎರಡು ನೂರು ಕೋಟಿ ರೂಪಾಯಿಗಳನ್ನ ಕೊಡ್ತಾ ಇದ್ದೀವಿ, ಉತ್ತರ ಕರ್ನಾಟಕ ಭಾಗದವನ್ನ ಮಾಡ್ತೇವೆ ಅಂತೆ. ಹಾಗೆ ನಮ್ಮ ಕೂಗನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನಮ್ಗೆ ಯಾರ ತಾಕತ್ತು ಬೇಕಾಗಿಲ್ಲ, ಕನ್ನಡಿಗರ ತಾಕತ್ತಿದೆ. ಮಾದೇವನ ತಳವಾರವ್ರ ಮೇಲೆ ಇಪ್ಪತ್ತ್ ಮೂವತ್ತು ಕೇಸ್ಗಳನ್ನು ಹಾಕಿಸ್ಕೊಂಡು ಕೂಡ ಇವತ್ತು ನಾಡು ನುಡಿಗೋಸ್ಕರ ನಮ್ಮ ಸ್ವಂತ ದುಡ್ಡಿನಲ್ಲಿ ಸಮಾಜ ಸೇವೆಯನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಅದು ಬೇಕಾದಂಥದ್ದು ಒಂದು ಹೋರಾಟವಿರಲಿ, ನಮ್ಮ ಶಕ್ತಿ ಇದೆ, ನಮಗೆ ತಾಕತ್ತಿದೆ. ಈ ಮೇಲೆ ವೇದಿಕೆ ಮೇಲೆ ಕುಂತಂತ ಎಲ್ಲ ಹಿರಿಯರು ಹಾಗೂ ತಾವೇನು ಮುಂದೆ ಕುಂತಿದ್ದಾರೆ ಕನ್ನಡ ಮನಸ್ಸುಗಳು, ನಿಮ್ಮ ಆಶೀರ್ವಾದ ಇರುವವರೆಗೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಇಡೀ ರಾಜ್ಯಾದ್ಯಂತ ನಮ್ಮ ಕನ್ನಡದ ಬಾವುಟವನ್ನ ಹಾರಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ನೂತನ ಸಂಘಟನೆಗೆ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಅವರಿಂದ ಶುಭ ಹಾರೈಕೆ.
ಕೋಲ್ಕರ್ ಅವರು ಮಾತಾಡ್ತಾ ಹೇಳಿದ್ರು, ಈ ಒಂದು ಸಂಘಟನೆ ಕಿತ್ತೂರು ಕರ್ನಾಟಕ ಸೇನೆ ಅನ್ನುವಂಥ ಸಂಘಟನೆಯನ್ನ ಉತ್ತರ ಕರ್ನಾಟಕ ಅಷ್ಟೇ ಸೀಮಿತ ಆಗಿರದೆ ಇಡೀ ಕರ್ನಾಟಕದಾದ್ಯಂತ ನಾವು ಬೆಳೆಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಮಹಾದೇವ್ ತಳವಾರ್ ಅವರು ಮತ್ತು ಅವರೆಲ್ಲ ಈ ಟೀಮ್ ಏನಿಲ್ಲ, ಯಾವಾಗಲೂ ಹೋರಾಟ ಮಾಡ್ಕೊಂತ ಬಂದಂತ ಒಂದು ಟೀಮ್. ಎಲ್ಲೇ ಅನ್ಯಾಯ ಆಗಲಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತ ಮನೋಭಾವನೆ ಬೆಳೆಸುವಂತ ವ್ಯಕ್ತಿಗಳು ಏನೇನೋ ಸಮಸ್ಯೆಗಳಾಗಿ ಅವ್ರನ್ನ ಮೊದಲಿನ ಒಂದು ಸಂಘಟನೆಯಿಂದ ಹೊರಗೆ ಹಾಕಿದ ಕೂಡ ಅವರು ಸುಮ್ಮನೆ ಕುಂಡಿರ್ಲಿಲ್ಲ. ಯಾಕಂದ್ರೆ ಯಾರು ಹೋರಾಟ ಮಾಡ್ತಿರ್ತಾರೆ ಅವ್ರು ಸುಮ್ಮನೆ ಕೊಂಡುವಂತ ಜಾಯಮಾನ ಇರುವುದಿಲ್ಲ. ಅದಕ್ಕೆ ಅವರೆಲ್ಲರೂ ಮತ್ತು ಒಗ್ಗಟ್ಟಾಗಿ ಒಂದು ಹೊಸ ಸಂಘಟನೆ ಹುಟ್ಟಾಕುವ ಮುಖಾಂತರ ಈ ಒಂದು ಭಾಗದ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕಾರ್ಯಗಳನ್ನ ಇವತ್ತು ಮಾಡಿದಾಗ ಆ ಒಂದು ಸಂಘಟನೆ ಉದ್ಘಾಟನಾ ಸಮಾರಂಭ ಇವತ್ತು. ಈ ಸಂಘಟನೆ ಮುಖಾಂತರ ಅವರು ಬರೇ ಬೆಳಗಾವಿ ಜಿಲ್ಲೆ ಅಷ್ಟಲ್ಲ, ಇಡೀ ಕರ್ನಾಟಕದಂತೂ ಎಲ್ಲಿ ಸಮಸ್ಯೆಗಳ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸವನ್ನು ಮಾಡಲಿ. ಈಗಾಗಲೇ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಈಗಾಗಲೇ ಹೇಳಿರಲ್ಲ, ಈ ಸುವರ್ಣಸೌಧ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಸಂಘ ಅವರು ಸಾಕಷ್ಟು ಸಂಘರ್ಷ ಮಾಡಿದ್ದಾರೆ. ಇವತ್ತ ಬೆಳಗಾವದೊಳಗ ಸುವರ್ಣ ವಿಧಾನಸೌಧ ಕಟ್ಟಿದ ಮೇಲೆ ಇಲ್ಲಿ ಎರಡನೇ ರಾಜಧಾನಿ ಅಂತ ಹೇಳಿ ಬೆಳಗಾವಕ್ಕ ಅಲ್ಲಿ ಅಧಿವೇಶನ ನಡೆಯುವಂತಾವೆಲ್ಲ ನೋಡಿದ್ವಿ. ಅದರ ದುರ್ದೈವಿ ಸಂಗತಿ ಅಂದ್ರೆ ಅಧಿವೇಶನೊಳಗ ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆಗಳು ಚರ್ಚೆ ಆಗೋದಿಲ್ಲ. ಯಾಕಂದ್ರೆ ಏನಾಗ್ತದೆ, ಅಲ್ಲಿ ಬರೇ ಒಳಗ ಅಲ್ಲೂ ಎರಡು ಪಾರ್ಟಿಯೊಳಗೆ ಜಗಳ ಆಡೋದು, ಹೊರಗ ಬರೇ ಸ್ಟ್ರೈಕ್ ಅಲ್ಲಿ ಪೆಂಡಲ್ ಹಾಕಿಬಿಟ್ಟಿರ್ತಾರೆ. ಅಂದ್ರೆ ಅದರ ಅರ್ಥ ಇಲ್ಲಿ ಸಮಸ್ಯೆಗಳು ಎಷ್ಟು ಅನ್ನೋದನ್ನು ಬಗೆಹರಿಸ್ಬೇಕನ್ನುವಂತ ಮನೋಭಾವನೆ ಯಾವ ರಾಜಕೀಯ ಪಕ್ಷಕ್ಕೂ ಇಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಇಷ್ಟು ಬೆಂಗಳೂರೊಳಗಿನ ಅಧಿವೇಶನ ನಡೆದಾಗ ಇಷ್ಟು ಸಮಸ್ಯೆ ಇರುವುದಿಲ್ಲ, ಅಲ್ಲೇ ಇಷ್ಟು ತ್ರಾಸು ಪಡ್ಕೊಳ್ಳುವಂತ ಪರಿಸ್ಥಿತಿ. ಇಲ್ಲಿ ಬಂದ ಕೂಡಲೇ ಅಂದ್ರೆ ಪ್ರತಿ ದಿವಸ ಒಂದ ಒಂದ್ ಇಪ್ಪತ್ತರಿಂದ ಮೂವತ್ತು ಸಂಘಟನೆಗಳಲ್ಲಿ ಇವತ್ತು ಸ್ಟ್ರೈಕ್ ಮಾಡೋದು ನಾವು ನೋಡಿದ್ವಿ. ಅದೆಲ್ಲ ಕಡಿಮೆ ಆಗ್ಬೇಕಾದ್ರೆ ಆ ಅಧಿವೇಶನೊಳಗೆ ನಮ್ಮ ಈ ಸಮಸ್ಯೆಗಳನ್ನ ಸರಿಯಾದ ರೀತಿ ಚರ್ಚೆ ಆಗಿ ಆ ಚರ್ಚೆಗೆ ಒಂದು ಒಂದು ಒಳ್ಳೆ ಪರಿಹಾರ ಕೊಟ್ಟರಷ್ಟೇ ಆ ಸಮಸ್ಯೆಗಳು ಕಡಿಮೆ ಆಗ್ತಾವೆ. ಇಲ್ಲಂತಂದ್ರೆ ಹಿಂಗ ಹೋಗುದು, ಅಲ್ಲಿ ಇಲ್ಲಿ ಅವ್ರು ಒಂದ್ ಹತ್ತು ದಿವಸ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ಬಿಡ್ತಾರ, ನಾವ್ ಹಿಂಗ ಸುಮ್ಮನೆ ಓಡಾಡ ಅದನ್ನ ನೋಡ್ಕೊಂಡು ಕೊಡೋದು ಅಷ್ಟೇ. ಅಂದ್ರೆ ಅಂತ ಪರಿಸ್ಥಿತಿ ಉದ್ಭವ ಆಗ್ಬಿಟ್ಟೈತಿ. ಅದಕ್ಕೆ ನಾವೆಲ್ಲರೂ ಮೊದಲು ಜಾಗೃತ ಆಗ್ಬೇಕು. ಎಲ್ಲಿ ತಪ್ಪು ಹೇಳಿಲ್ಲ, ತಪ್ಪಿನ ವಿರುದ್ಧ ಯಾರೇ ಇರ್ಲಿ, ಅವ್ರು ಯಾವ ಪಾರ್ಟಿ ಇರ್ಲಿ, ಮತ್ತೊಂದು ಇರ್ಲಿ, ಏನೇ ಇರ್ಲಿ, ಅವ್ರಿಗೆ ವಿರುದ್ಧ ನಾವು ಹೋರಾಡುವಂತ ಶಕ್ತಿನ ಬೆಳೆಸ್ಕೊಂಡ್ವಿ ಅಂದ್ರೆ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯತೆ ಐತೆ. ಅದ್ರ ಸಲುವಾಗಿ ಇವತ್ತು ಅಂತ ಹೋರಾಟಗಳು ತಾವೆಲ್ಲರೂ ಭಾಗವಹಿಸ್ರಿ. ತಮ್ಮ ಹಿಂದೆ ಇವತ್ತೇನು ವೇದಿಕೆ ಮೇಲೆ ಕುಂತ್ಯಾರ ಮತ್ತೆ ಎಲ್ಲರೂ ನಾವೆಲ್ಲರೂ ನಿಮ್ ಜೋಡಿ ಇರ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಈ ಒಂದು ಸಂಸ್ಥೆ ಉತ್ತರೋತ್ತರ ಬೆಳೀಲಿ ಅಂತ ಹೇಳಿ ಹಾರೈಸುವ ಮಾತನ್ನು ಮುಗಿಸ್ತೇನೆ.
ಇದೇ ವೇಳೆ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಸಾಧಕರಿಗೆ ಹಾಗೂ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಲಾಯಿತು. ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಕಿತ್ತೂರು ಕರ್ನಾಟಕ ಸೇನೆ ಬದ್ಧ, ರಾಜ್ಯಾಧ್ಯಕ್ಷ ಮಹಾದೇವ್ ತಳವಾರ್ ಭರವಸೆ.
ಅದಕ್ಕಾಗಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗಾಗಿ ಕಿತ್ತೂರು ಕರ್ನಾಟಕ ಸೇನೆಯನ್ನ ತಮ್ಮೆಲ್ಲರ ಆಶೀರ್ವಾದಗಳೊಂದಿಗೆ ತಮ್ಮೆಲ್ಲರ ಬಯಕೆಯಂತೆ ಏನು ನಾವು ಹಿಂದೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಮ್ಮ ತನು ಮನ ಧನ ಎಲ್ಲವನ್ನ ಅರ್ಪಿಸಿ ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ಜಗ್ಗದೆ ಬಗ್ಗದೆ ಈ ನಾಡನ್ನ ಕಟ್ಟುವಂತ ಕೆಲಸ ಮಾಡಿದೀವಲ್ಲ, ಅದೇ ರೀತಿ ಈ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ಧ್ವನಿಯಾಗಿ, ನಿಮ್ಮ ಧ್ವನಿಯಾಗಿ ಮುಂದಿನ ದಿನಗಳಲ್ಲಿ ಈ ಕಿತ್ತೂರು ಕರ್ನಾಟಕ ಸೇನೆಗೆ ಸೇನೆ ನಿಮ್ಮ ಮನೆಯ ಮಗನಾಗಿ ಸೇವೆ ಸಲ್ಲಿಸಲು ನಾನು ಮತ್ತು ನನ್ನ ಎಲ್ಲ ಕಿತ್ತೂರು ಕರ್ನಾಟಕ ಸೇನೆಯ ಒಬ್ಬೊಬ್ರು ಶೂರು ಸಂಗೊಳ್ಳಿ ರಾಯಣ್ಣ, ಒಬ್ಬೊಬ್ರು ಅಮ್ಟೂರು ಬಾಳಪ್ಪ ಬಾಳಪ್ಪ, ಒಬ್ಬೊಬ್ರು ಕಿತ್ತೂರು ರಾಣಿ ಚೆನ್ನಮ್ಮ, ಒಬ್ಬೊಬ್ರು ಬೆಳವಾಡಿ ಮಲ್ಲಮ್ಮನ ರೀತಿಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಕನ್ನಡ ಉಳಿವಿಗಾಗಿ ನಾವು ನಮ್ಮ ಪ್ರಾಣವನ್ನು ಕೊಡೋದಕ್ಕೆ ನಾವು ಹಿಂದೆ ಸರಿಯುವುದಿಲ್ಲ. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಪ್ರೀತಿ ಹೀಗೆ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಾಡು ನುಡಿಯ ರಕ್ಷಣೆಯಲ್ಲಿ ಮಹಾದೇವ್ ತಳವಾರ್, ಶಿವಾನಂದ್ ಕೋಲ್ಕಾರ್ ಅವರ ತ್ಯಾಗ ದೊಡ್ಡದು. ಹಿರಿಯ ಪತ್ರಕರ್ತ ಈಶ್ವರ್ ಹೋಟಿ ಗುರುಗಳಿಂದ ಶ್ಲಾಘನೆ.
ಈ ಒಂದು ಕೈಯ ಬೆಳೆಸ್ಕೊಂತ ಬಂದತಿ. ಇವತ್ತವರು ಮಾಡುವಂತ ಚಲೋ ಕೆಲಸಗಳು ಸಣ್ಣ ಪುಟ್ಟ ತಪ್ಪಾಕಿರ್ತಾವ, ಅದನ್ನಷ್ಟೇ ಗಮನಿಸ್ಕೋಬೇಡ್ರಿ. ನಿಮಗೆ ಯಾ ನಿಮ್ಗೆ ಅವ್ರಿಗಿಂತ ದೊಡ್ಡ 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 ಅನ್ಯಾಯ ತಪ್ಪುಗಳನ್ನ ಬಹಳ ಮಂದಿ ಮಾಡೋರ್ದಾರ. ಆದ್ರೆ ಅವರು ಕೆಟ್ಟ ಕೆಲ್ಸಕ್ಕಂತ ಮಾಡ್ತಿರೋದಿಲ್ಲ. ಒಂದ್ ಸಂಘಟನೆ ಕಟ್ಟಬೇಕಾಗಿರ್ತೈತಿ, ಅದಕ್ಕೆ ಅವರು ಒಂದ ರೀತಿ ನೀತಿ ಒಳಗ ಆ ಚೌಕಟ್ ಬಿಟ್ಟು ಹೋಗಿದ್ದನ್ನ ನಾ ಕಂಡಿಲ್ಲ. ಮುಂದಾದ್ರೂ ಹಂಗೆ ಇರ್ತಾರೋ. ಈ ನಾಡಿನ ಆಶೀರ್ವಾದ ನಮ್ಮೆಲ್ಲರದು ಅವ್ರ ಮ್ಯಾಲ ಪ್ರೀತಿ ಕರುಣೆ ಐತಂತ ಕೆಲಸ ಹೇಳ್ಕೊಂಡು ಅವ್ರನ್ನ ಬೆಳೆಸ್ಲಿಕ್ಕೆ ಈ ಕೈ ಮತ್ತು ವೇದಿಕೆ ಮೇಲೆ ಎಲ್ಲ ಕುಂತಂತ ಜನರದು ನಿಮ್ ಜನರದು ಆಶೀರ್ವಾದ ಇರ್ಲಿ. ಹಿಂದ ಮುಂದ ಅವ್ರನ್ನ ಟಿಂಗಲ್ ಹೊಡಿಬೇಡ್ರಿ. ಅವ್ರ ಅಗದಿ ಕಷ್ಟ ಕಾಲ್ನ್ಯಾಗ ನಿಮ್ಗೆ ಯಾರಿಗೂ ನೀಗದೆ ಇದ್ದಾಗ ಅವರು ಸಹಾಯಕ್ಕೆ ಬರ್ತಾರೋ, ಊರ್ ಸಲುವಾಗಿ ನಾಡು ನುಡಿ ಸಲುವಾಗಿ ಅವ್ರ ಪ್ರಾಣ ಒತ್ತಿ ಇಡ್ತಾರೋ. ಅದಕ್ಕೆ ಅವ್ರದ್ದು ಸಣ್ಣ ಪುಟ್ಟ ವಿಚಾರಗಳನ್ನ ತಲೆಯಾಗ ಹಾಕೋಬೇಡ್ರಿ. ಅವರ ಕಷ್ಟ ಕಾಲದೊಳಗೆ ನೆಕ್ಕಿ ಸತ್ತು ಕೆಟ್ಟ ನಮ್ಮ ಬೈಲಹೊಂಗಲ್ ನಾಡನ್ನ ಮತ್ತು ಬೈಲಹೊಂಗಲ್ ನಾಡಿಗೆ ಏನಾದ್ರೂ ಒಂದು ಕೊಡುಗೆಗಳನ್ನ ಕೊಡುವಂತ ಶಕ್ತಿ ಅವರಂತೆ ಅನ್ನೋದನ್ನ ಯಾರು ಮರಿಬೇಡ್ರಿ. ನಾ ಕೇವಲ ಅವ್ರನ್ನ ಪ್ರೀತಿ ಮಾಡೋದು ಅದು ಒಂದೇ ಉದ್ದೇಶಕ್ಕೆ. ಕೆಟ್ಟ ಕಾಲ ಬಂದಾಗ ಕೆಟ್ಟ ಕಾಲ ಬಂದಾಗ ಎಲ್ಲಾರು ಓಡೋಗ್ತಾರ, ಮನ್ಯಾಗ ಕುಂದಿರ್ತಾರ. ದೊಡ್ಡ ದೊಡ್ಡ ಸಾವುಕಾರಗಳಿಗೆ ಕೆಟ್ಟ ಆಗೋದು ಹೆಂಗಂತಾರ, ಅವರು ಪ್ರಾಣ ಒತ್ತಿ ಇಡ್ತಾರ. ಅದಕ್ಕೆ ಅವ್ರನ್ನ ನಾನು ತುಂಬಾ ಪ್ರೀತಿಸ್ತೀನಿ ಮತ್ತು ಅವ್ರನ್ನ ಬೆಳೆಸ್ತೀನಿ ಅಂತ ಕೆಲಸ ಈ ಸಂದರ್ಭದೊಳಗೆ ಹೇಳಿ, ನಮ್ಮ ಅಜ್ಜ ನೀಲ್ಕಂಠಪ್ಪ ಅಜ್ಜ ಅದು ನಮ್ಮ ಭಾಗದ ಹುಲಿ ಇವತ್ತ ಚೈತನ್ಯ ಅಜ್ಜಗೆ ದೊಡ್ಡದೊಂದ ಶಕ್ತಿ ಬಂದೈತಿ. ಅದು ಹಿಂಗ ಕರ್ನಾಟಕ ರಾಜ್ಯದೊಳಗೆ ಪ್ರಜ್ವಲಿಸಲಿ ಅಂತ ಹೇಳಿ ಕೆಲಸ. ನಮ್ಮ ಇನ್ನೊಂದು ಆ ಇನ್ನೊಂದು ಬೈಲೊಂಗಲ್ದ ಹುಲಿ ಒಂದು ಮರಿಬೇಡ್ರಿ ನೀವು. ನಾ ಹೇಳ್ತೇವೆ ಅಂದ್ರೆ ನಿಸ್ವಾರ್ಥ ಮೂವತ್ತು ವರ್ಷ ನಾನು ಮನಸ್ಸು ಮಾಡಿದ್ರೆ ಒಂದು ನೂರು ಕೋಟಿ ಕೊಡಾಕಿನಿ. ಈಗ ನನ್ನ ಜೋಡಿ ಜರ್ನಲಿಸಂ ಇದ್ದವ್ರದ್ದು ಎಪ್ಪತ್ತೆಂಬತ್ತು ಕೋಟಿ ಸಾವುಕಾರ ಆಗ್ಯಾರ. ನಾವೆಲ್ಲ ಗಟರ್ ಚಾಪ್ ಟೈಪ್ ಮಂದಿಗೆ ಅದನ್ನ ಗುರ್ತ ಹಿಡಿದು ಪಾಪ ಕರೀತಾರ ಒಂದಷ್ಟು ಮಂದಿ ಇಂಥವ್ರು. ಅದಕ್ಕೆ ನಾ ನಿಮ್ಗೆ ಇಷ್ಟೆಲ್ಲ ಹೇಳ್ತೀನಿ ಅಂತಂದ್ರೆ ಅದ್ರಾಗ ಒಂದು ನೀತಿ ಇರ್ತೈತಿ. ಅರವಳ್ಳಿ ಗೌಡರ ಮಗ ಅವ್ರೇನ್ ನಮಗ್ ಕೊಡೋದು ತಗೋದಿಲ್ಲ ಏನಿಲ್ಲ. ಅಂತವ್ರೊಬ್ರು ಊರಾಗಿದ್ರಂದ್ರ ಈ ಊರಿಗೆ ಒಂದ್ ಶಕ್ತಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಇದ್ದಂಗ ಅನ್ನೋದನ್ನ ಮರಿಬೇಡ್ರಿ, ಮರಿಬಾರ್ದು ಅದನ್ನ.
ನಮ್ಮಂತವ್ರು ಹೇಳ್ತೇವಂತಂದ್ರ ಅದ್ರಾಗ ಒಂದು ಅರ್ಥ ಇರ್ತೈತೆ ಅಂತ ಈ ಸಂದರ್ಭದಾಗ ಹೇಳಿ, ನನಗೆ ಇಷ್ಟು ಚಲೋ ಮನಸ್ಸ, ಇಷ್ಟು ಚಲೋ ರೀತಿ ನೀತಿಗಳನ್ನು ಕೊಟ್ಟಂತ ನಮ್ಮ ಪ್ರೀತಿಯ ಮೆಕ್ಕೆದನ್ನ, ಮೆಕ್ಕೆ ಸಾವ್ಕಾರನ್ನ ಸ್ಮರಿಸಿ ಮಾತಾಡ್ಲಿಕ್ಕೆ ಒಂದೆರಡು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀಶೈಲ ಎಡಳಿಗೆ, ವೇದಿಕೆ ಮೇಲೆ ಕೂತಂತ ಎಲ್ಲ ಅಜ್ಜಗಳಿಗೆ, ಅಟ್ಟರಿಗೂ ಗಣಾಚಾರ್ಯನಾಗ ನಮ್ಮ ಸುನೀಲ್, ಮುಂದಿನ ರಾಜಕೀಯ ಭವಿಷ್ಯದ ನೇತಾರ ಸುನೀಲ್ ಮರ್ಕುಂಡಿ ಅವರಿಗೆ, ಎಫ್ ಎಸ್ ಸಿದ್ದನಗೌಡರಿಗೆ, ಮುರುಗೇಶ್ ಗುಂಡ್ಲೂರ್ ಅವ್ರಿಗೆ, ನಮ್ಮ ಕಡೆ ಆ ಬಕ್ಕೂರ್ ಮಠ ಜಾಗ ಎಲ್ರಿಗೂ, ಯರಗಟ್ಟಿ ಮಠ ಜಾಗ ಪ್ರಭು ಭಜಂತ್ರಿಗೆ, ಎಲ್ರಿಗೂ, ತನ್ನ ಸಂಘಟನೆ ಹುಡುಗರಿಗೆ, ಬೈಲಹೊಂಗಲ್ ನಾಡಿನ ಜನತೆಗೆ thank you, thank you very much.
Kittur Karnataka ಸೇನೆ ರಾಜ್ಯಾದ್ಯಂತ ಪಸರಿಸಲಿ. ಮೂರು ಸಾವಿರ ಮಠದ ಪ್ರಭು ನೀಲಕಂಠ ಸ್ವಾಮೀಜಿಗಳಿಂದ ಶುಭಾಶೀರ್ವಾದ.
ನಾನು ನುಡಿಯುವಂತಹ ಭಾಷೆ, ನುಡಿ ಅದು ಎಲ್ಲವೂ ಕೂಡ ಕನ್ನಡ. ನನ್ನ ಮೈಯಲ್ಲಿ ಹರಿತಾ ಇರುವಂತಹ ಕನಕನದ ಕೆಂಪು ರಕ್ತವೂ ಕೂಡ ಸರ್ವವೂ ಕನ್ನಡಮಯವಾಗಿರುವಾಗ ನಾನೇಕೆ ಬೇರೆ ಇದನ್ನು ನೆನೆಯಲಿ? ಎಲ್ಲವೂ ಕೂಡ ಕನ್ನಡವಾಗಿದೆ. ಎಲ್ಲರೂ ಕೂಡ ಕನ್ನಡದ ಹಬ್ಬವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಪುಣ್ಯಾತ್ಮರೇ, ಇಲ್ಲಿಯವರೆಗೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ನಿಮಗೆ ಬಹಳ ಪ್ರವಚನ ಹೇಳೋದ್ರಾಗ ಉಪಯೋಗ ಇಲ್ಲ. ಏನು ಅಂತ ಹೇಳಿ ಅಂದ್ರ, ಕನ್ನಡ ನಾಡಿನೊಳಗ ಎಂತೆಂತಹ ಅಪರೂಪದ ಮಹನೀಯರು ಇಂದಿಗೂ ಕೂಡ ನಮ್ಮ ಕನ್ನಡ ನಾಡು ಎಷ್ಟು ಶ್ರೀಮಂತ ಆಗಿತ್ತು ಅನ್ನೋದಕ್ಕ ನಿಮಗೆ ಹಿಂದಿನ ಉದಾಹರಣೆ ತೆಗೆದುಕೊಳ್ಳುವುದಿಲ್ಲ. ಮೊನ್ನೆ ತಾನೇ ಎಚ್ ಕೆ ಪಾಟೀಲ್ ಅವರ ನೇತೃತ್ವದೊಳಗ ಗದಗದ ಲಕ್ಕುಂಡಿ ಒಳಗ ಕುಮಾರವ್ಯಾಸನ ನಾಡಿನೊಳಗ ಒಂದು ಅದ್ಭುತವಾಗಿರುವಂತಹ ಶಿಲಾ ಮಂಟಪಗಳು ಇವತ್ತಿನ ದಿವಸ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಉತ್ಖನನಗೊಂಡು ಇವತ್ತಿಗೂ ಕೂಡ ಅಲ್ಲಿ ಶಾಸನಗಳು ಸಿಗಾಕತ್ತಾವ ಅಂತ ಹೇಳಂದ್ರ, ಆ ಶಾಸನದ ಮೇಲೆ ಕನ್ನಡದ ಅದ್ಭುತ ಇತಿಹಾಸ ನಮಗೆ ಇವತ್ತು ಸಿಗಾಕತ್ತದ ಅಂತ ಹೇಳಂದ್ರ ನಮ್ಮ ಕನ್ನಡ ನಾಡು ಎಷ್ಟು ಶ್ರೀಮಂತ ಆಗೈತೆ ಅನ್ನೋದಕ್ಕ ಇದು ಒಂದು ಉದಾಹರಣೆ ಸಾಕು ಅಂತ ಹೇಳಿ ನನಗನಿಸ್ತದೆ. ಪುಣ್ಯಾತ್ಮರ, ನೀವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು, ಕನ್ನಡ ಯಾವತ್ತೂ ಕೂಡ ಬಡವಾಗಿಲ್ಲ, ಅದು ಯಾವತ್ತಿಗೂ ಕೂಡ ಕೂಡ ಶ್ರೀಮಂತವಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ, ಇಂತಹ ಕನ್ನಡ ನಾಡನ್ನ ಕಟ್ಟುವುದಕ್ಕ, ಕನ್ನಡ ಭಾಷೆಯನ್ನ ಕನ್ನಡ ನಾಡಿಗೆ ಕುತ್ತು ಒದಗಿ ಬಂದಾಗ ಅದನ್ನು ಗಟ್ಟಿ ಹಿಡ್ಕೋಕಂತ ಹೇಳಿ ಒಂದಿಷ್ಟು ಸಂಘಟನೆಗಳು ಇವತ್ತಿದಾವೆ. ಆ ಸಂಘಟನೆಗಳ ಸಾಲಿನೊಳಗ ಇವತ್ತ ಸೇರಿರುವಂತಹದ್ದು ಅದೂ ಕೂಡ ನಮ್ಮ ಬೆಂಗಳೂರಿನಿಂದ ಎಲ್ಲರೂ ಕೂಡ ಹೇಳ್ಯಾರ, ಬೆಂಗಳೂರಿನಿಂದ ಇಲ್ಲಿಗೆ ಬಂದಿರುವಂತಹ ಉದಾಹರಣೆಗಳಿದಾವ. ಆದರ ಇಲ್ಲಿಂದ ಅಲ್ಲಿಗೆ ಹೋಗಿರುವಂತಹದ್ದು ಯಾವುದೂ ಕೂಡ ಉದಾಹರಣೆ ಇಲ್ಲ. ಅದರಲ್ಲಿಯೂ ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕ, ಇಡೀ ಕರ್ನಾಟಕದೊಳಗ ಉತ್ತರ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗ್ಯದ. ಉತ್ತರ ಕರ್ನಾಟಕಕ್ಕೆ ಬಹಳಷ್ಟು ಅನ್ಯಾಯವಾಗ್ತಾನ ಬರಾಕತ್ತದ. ಆದ್ರ ಅದನ್ನ ಧ್ವನಿ ಎತ್ತಿ ಹೇಳುವಂತಹ ಕೆಲಸವನ್ನ ಮಹಾದೇವ ತಳವಾರ್ ಅವರ ನೇತೃತ್ವದೊಳಗ ಎಲ್ಲ ಸಂಘಟನೆಗಳು ಮಾಡ್ತಾ ಬರ್ತಾ ಇದ್ದಾವೆ. ಇನ್ನು ಮುಂದೆನೂ ಕೂಡ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತಹದ್ದನ್ನು ಹೇಳ್ತಾ ಉತ್ತರ ಕರ್ನಾಟಕ ಭಾಗದಿಂದ ಈ ಸಂಘಟನೆ ಬೆಳೀತಾ ಇದೆ. ಈ ನಾಡು, ಈ ಸಂಘಟನೆ ಇವು ಎಲ್ಲವೂ ಕೂಡ ನಮ್ಮ ನಾಡಿನ ಉದ್ದಗಲಕ್ಕೂ ಬೆಳೆಯಲಿ, ಈ ಸಂಘಟನೆಯಿಂದ ಕನ್ನಡ ಬೆಳೀಲಿ, ಅನ್ಯಾಯವಾದಲ್ಲಿ ನ್ಯಾಯವನ್ನು ಒದಗಿಸುವಂತಹ ಸಂಘಟನೆ ಇದಾಗಲಿ ಅನ್ನುವಂತಹ ಆಶೀರ್ವಾದವನ್ನು ಅವರು ಎಲ್ಲರಿಗೂ ಕೂಡ ನೀಡ್ತಾ ಇವತ್ತ ಎಂತಹ ಅದ್ಭುತವಾಗಿರುವಂತಹ ಮಾತುಗಳನ್ನ ಇವತ್ತು ವೇದಿಕೆ ಎಂತಹದ್ದಾಗೈತಿ ಅಂತ ಹೇಳಂದ್ರ ಎಲ್ಲರ ಮಾತುಗಳ ಚವಡಿಯೇ ಇವತ್ತು ಅದಾವು ಇಲ್ಲಿ. ಇವತ್ತ ಮಾತುಗಾರರ ಚಾವಡಿ ಇವತ್ತಿದ. ಹೆಂಗಂತ ಹೇಳಂದ್ರ ಪ್ರತಿಯೊಬ್ರು ನೀವು ಯಾರ್ಯಾರು ಮಾತಾಡಕ್ ಕೊಟ್ಟಿರಲ್ಲ ಅವ್ರು ಎಲ್ಲರೂ ಕೂಡ ಒಬ್ಬೊಬ್ಬರನ್ನ ಬಿಟ್ರ ಒಂದೊಂದು ತಾಸದ ಮ್ಯಾಲ ಮಾತಾಡುವಂಥವ್ರು ಅದಾರ. ಹೌದಲ್ಲ? ಒಂದೊಂದು ತಾಸದ ಮ್ಯಾಲ ಮಾತಾಡುವಂಥವ್ರು ಎಂತಹ ಅದ್ಭುತ ಸಾಹಿತ್ಯ, ಕವನ ಎಲ್ಲವೂ ಕೂಡ ಸಮ್ಮಿಶ್ರವಾಗಿ ಈ ವೇದಿಕೆ ಮೇಲೆ ಬಂದದ ಅಂತೇಳಿ ಅಂದ್ರ ಈ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದ ಈ ವೇದಿಕೆ ಮೇಲೆ ಕುಣ್ಸಾರಲ್ಲ. ನಿಜವಾಗ್ಲೂ ಎಲ್ಲ ಸಂಘಟನೆಕಾರರಿಗೆ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ಕೊಡ್ಲೇಬೇಕನ್ನುವಂತಹ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಸಂಘಟನೆ ಬೆಳೀಲಿ. ಯಾರೇ ಕೂಡ ಬೆಳೀತಾ ಇರ್ಬೇಕಾದ್ರ ಹಿಂದಿಂದ ಜಗ್ಗವ್ರು ಬಹಳ ಮಂದಿ ಇರ್ತಾರ. ಮಾದೇವನ್ನ ಯಾವತ್ತೂ ಕೂಡ ಹಿಂದೆ ನಾವೆಲ್ಲರೂ ಕೂಡ ಹೋಗಬಾರದು, ಕಾಲು ಜಗ್ಗುವರಂಥವ್ರನ್ನ ನೋಡಬಾರದು. ಯಾವಾಗಲೂ ಕೂಡ ಹೆಂಗಿರ್ಬೇಕಂತ ಹೇಳಿ ಅಂದ್ರ ನಾನು ಆನೆ ಅಂತ ತಿಳ್ಕೋಬೇಕು. ಮುಂದ ನಾಯಿಗಳು ಎಲ್ಲ ಬಂದಾವ ಅಂತ ಹೇಳಿ ನಾಯಿಗೆ ಅಂಜಿ ಆನೆ ಯಾವತ್ತೂ ಕೂಡ ಹಿಂದೆ ಹೋಗೋದಿಲ್ಲ. ಆನೆ ಯಾವತ್ತೂ ಕೂಡ ನಡೀತಾ ಇರ್ತದೆ. ಆ ಹಾದಿ ಒಳಗ ನೀವೆಲ್ಲರೂ ಕೂಡ ನಡೀರಿ. ನಮ್ಮ ಭಾಗದಿಂದ ಇದೊಂದು ಬೃಹದಾಕಾರವಾಗಿರುವಂತ ಕಿತ್ತೂರು ಕರ್ನಾಟಕ ಅಂತ ಹೇಳಿ ಇಟ್ಕೊಂಡಿರಿ. ಕಿತ್ತೂರಿನ ಹೆಸರು ಇದ್ರೊಳಗದ. ಆ ಕಿತ್ತೂರು ಅಂತ ಹೇಳಿ ಅಂದ್ರ ನಮ್ಮ ನರನಾಡಿ ಒಳಗ ಕಿತ್ತೂರು ಅಂದ ತಕ್ಷಣ ನಮಗೆಲ್ಲರಿಗೂ ಕೂಡ ಒಂದು ಕ್ಷಣ ರಕ್ತ ಹಂಗ ಒಂದು ಕ್ಷಣ ಎತ್ತಿ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ನೆನಪಿಸ್ಕೊಳ್ತದೆ, ಸಂಗೊಳ್ಳಿ ರಾಯನನ್ನ ನೆನಪಿಸ್ಕೊಳ್ತದೆ. ಇಂತಹ ಎಲ್ಲ ವೀರರನ್ನು ನೆನೆಸ್ಕೊಳ್ಬೇಕಾದ್ರ ಆ ಹೆಸರಿನೊಳಗಿರುವಂತಹ ತಾಕತ್ತು ಎಂತಂತೇಳಿ ಒಂದು ಕ್ಷಣ ಅವರೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಪುಣ್ಯಾತ್ಮರೇ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಈ ಸಂಘಟನೆ ಬೆಳೀಲಿ ಅನ್ನುವಂತಹ ನಿಟ್ಟಿನೊಳಗ ತಮ್ಮ ಸಂಘಟನೆ ಮುಂದೆ ಒರೆಯಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ರಿಗೂ ಶುಭವಾಗಲಿ, ಎಲ್ಲ ಕಾರ್ಯಕ್ರಮಗಳು ಶುಭವಾಗಿ ಎಲ್ಲವೂ ಕೂಡ ನಡೀಲಿ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವರು ಅದ್ಭುತವಾಗಿರುವಂತಹ ಮಾತುಗಳನ್ನು ಇವತ್ತಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಶರಣುಗಳನ್ನು ಹೇಳಿ, ಕಲಾವಿದರಿಗೆ ತಮಗೆಲ್ಲರಿಗೂ ಕೂಡ ಶರಣುಗಳನ್ನು ಹೇಳಿ ನನ್ನ ಮಾತುಗಳು ವಿರಾಮ ನೀಡ್ತೇನೆ. ಶರಣ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿ ಶ್ಲಾಘನೆಗೆ ಪಾತ್ರವಾದ ಕಿತ್ತೂರು ಕರ್ನಾಟಕ ಸೇನೆ. ಎಸ್ ವೀಕ್ಷಕರೇ, ಕಿತ್ತೂರು ಕರ್ನಾಟಕ ಸೇನೆ ಉದ್ಘಾಟನೆ ಪ್ರಯುಕ್ತ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಧಕರಿಗೆ, ಉತ್ತರ ಕರ್ನಾಟಕದ ಕಲಾವಿದರಿಗೆ, ಗಣ್ಯಮಾನ್ಯರಿಗೆ ಸನ್ಮಾನ, ರಸಮಂಜರಿ, ನಗೆ ಹಬ್ಬ, ನೃತ್ಯ ಕಾರ್ಯಕ್ರಮಗಳ ಆಯೋಜನೆ ಮಾಡುವುದರ ಮೂಲಕ ನಾಡಿನ ಜನತೆಯನ್ನ ರಂಜಿಸುವುದರ ಜೊತೆ ಜೊತೆಯಲ್ಲಿ ಎರಡು ದಿನಗಳ ಕಾಲ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಸಾರ್ವಜನಿಕರಿಗೆ ಸುಸಜ್ಜಿತವಾದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡುವುದರ ಮೂಲಕ ಅರ್ಥಪೂರ್ಣ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿತ್ತು. ಉತ್ತರ ಕರ್ನಾಟಕದ ಜನತೆಯ ನೋವಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಹೊರಹೊಮ್ಮಿದ ಸ್ವಾಭಿಮಾನಿ ಕನ್ನಡಿಗರ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾದ್ಯಂತ ಸೇವೆ ಸಲ್ಲಿಸಿ ಕರುನಾಡಿನ ಜನತೆಯ ಪ್ರೀತಿಗೆ ಪಾತ್ರವಾಗಲಿ ಎಂದು ಹಾರೈಸುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.